ಮಾಹಾರಾಜವಾಡಿಯಲ್ಲಿ ಸಂಭ್ರಮದ ಮೋಹರಂ ಹಬ್ಬ ಆಚರಣೆ. ಹೌದು, ಔರಾದ್ನಲ್ಲಿ ಇಂದು ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೋಹರಂ ಹಬ್ಬವನ್ನ ತಾಲೂಕಿನ ಮಹಾರಾಜವಾಡಿ ಗ್ರಾಮಸ್ಥರು ಅದ್ದೂರಿಯಾಗಿ ಆಚರಿಸಿದರು. ತಾಲೂಕಿನ ಜಂಬಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮಹಾರಾಜವಾಡಿ ಗ್ರಾಮದಲ್ಲಿ ಸರ್ವ ಸಮುದಾಯಗಳು ಶತಶತಮಾನಗಳು ಆಚರಿಸಿಕೊಂಡು ಬರ್ತಿದ್ದು, ಈ ವರ್ಷವೂ ಸಹ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಹಲವು ವರ್ಷಗಳಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯದಂತೆ ಆಲಾವಿ ಕುಣಿತ, ಮಜ್ನು ಕುಣಿತ, ಪೈತ್ರಿ ಪದ ಹಾಡುವ ಕುಣಿತ ಗ್ರಾಮದ ಜನರು ಶ್ರದ್ಧಾ ಭಕ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನ ದೇವರಲ್ಲಿ ಪ್ರಾರ್ಥಿಸಿಕೊಂಡ್ರು. ಹೂವಿನ ಹಾರಿ, ತೆಂಗಿನಕಾಯಿ, ಸಕ್ಕರೆ, ಬೆಲ್ಲ ಪಾನಕ ನೈವೇದ್ಯ ಪೀರ್ ದೇವರಿಗೆ ಅರ್ಪಿಸಿದರು. ಈ ಮೊಹರಂ ಉತ್ಸವ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರಲ್ಲಿ ಭಕ್ತಿ ಭಾವನ ಮೂಡಿಸಿತು. ಲಾಲ್ ಸಾಬಾಬು ಲಾಲ್ ಹೈದರ್ ಪೀರ್ ದೇವರ ಪಂಜ ಮೆರವಣಿಗೆ ಸೋಮವಾರ ನಸುಕಿನ ಜಾವ ಅದ್ದೂರಿಯಾಗಿ ಜರುಗಿತು. ಪಂಜ ಮೆರವಣಿಗೆ ನಡೆಸಿ ಮೂಲ ಸ್ಥಾನಕ್ಕೆ ತಂದು ಪ್ರತಿಷ್ಠಾಪಿಸಿ ಪೂಜಿಸಿ ನೈವೇದ್ಯವನ್ನ ಸಮರ್ಪಿಸಿದರು. Lakshman Rathod, NKST4 news bureau, Bidar.